ಬಿಯಾಂಡ್ ಹೆಡ್ಲೈನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ರಾಜ್ಯದಲ್ಲಿ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೂ ಖಾಯಂ ಶಿಕ್ಷಕರು, ಉಪನ್ಯಾಸಕರ ನೇಮಕವನ್ನ ಯಾವ ಮಟ್ಟಿನಲ್ಲಿ ನಿರ್ಲಕ್ಷಿಸಲಾಗಿದೆ, ಅತಿಥಿ ಶಿಕ್ಷಕರು, ಉಪನ್ಯಾಸಕರನ್ನೇ ನೆಚ್ಚಿಕೊಂಡು ಸರ್ಕಾರಿ ಶಾಲಾ ಕಾಲೇಜುಗಳು ನಡೀತಾ ಇರೋ ಬಗ್ಗೆ ಬೆಳಕು ಚೆಲ್ಲಲಾಗ್ತಾ ಇದೆ. ಹೌದು, ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೆ ಹೆಚ್ಚು ಕಮ್ಮಿ ಎಪ್ಪತ್ಮೂರು ಸಾವಿರ ಅತಿಥಿ ಶಿಕ್ಷಕರು, ಉಪನ್ಯಾಸಕರು ಪಾಠವನ್ನ ಮಾಡ್ತಿದ್ದಾರೆ. ಇವರನ್ನೇ ನೆಚ್ಕೊಂಡು ಶಾಲಾ ಕಾಲೇಜುಗಳು ನಡೀತಾ ಇದ್ರೂ ಅವರಿಗೆ ಸೇವಾ ಭದ್ರತೆ ಹಾಗೂ ಸರಿಯಾದ ಗೌರವಯುತ ಸಂಬಳ ಇಲ್ಲ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ ಅರವತ್ತೆರಡು ಸಾವಿರದ ನೂರ ನಲವತ್ತೈದು ಹಾಗೂ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಹದಿಮೂರು ಸಾವಿರದ ಹದಿಮೂರು ಹುದ್ದೆಗಳು ಖಾಲಿ ಇವೆ. ಮುಖ್ಯವಾಗಿ ಈ ವಿಚಾರವಂತೂ ತೀರಾ ಗಂಭೀರ. ಸರ್ಕಾರಿ ಶಾಲೆಗಳಲ್ಲಿ ಅ ಆ ಇ ಕಲಿಸಲು ಕೂಡ ಮೇಷ್ಟ್ರುಗಳಿಲ್ಲ. ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳಲ್ಲಿ ಐವತ್ತು ಸಾವಿರದ ಅರವತ್ತೇಳು ಶಿಕ್ಷಕ ಹುದ್ದೆಗಳು ಖಾಲಿ ಇವೆ. ಪ್ರೌಢಶಾಲೆಗಳಲ್ಲಿ ಒಂಬತ್ತು ಸಾವಿರದ ಏಳ್ನೂರ ಐದು ಹುದ್ದೆಗಳು ಖಾಲಿ ಇವೆ. ಹೀಗೆ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಿಂದ ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಖಾಲಿ ಹುದ್ದೆಗಳಿದ್ದು, ಆದರೆ ಈ ಹುದ್ದೆಗಳಿಗೆ ಬದಲಾಗಿ ಭರ್ತಿ ಮಾಡಿದ್ದು ನಲವತ್ಮೂರು ಸಾವಿರದ ಒಂಬೈನೂರ ಅರವತ್ತೆಂಟು ಅತಿಥಿ ಶಿಕ್ಷಕರನ್ನ ಮಾತ್ರ. ಇನ್ನು ಪಿಯುಸಿ ಮತ್ತು ಪದವಿ ಶಿಕ್ಷಣ ವ್ಯವಸ್ಥೆ ಕೂಡ ಇದೇ ಸಮಸ್ಯೆಯನ್ನ ಎದುರಿಸ್ತಾ ಇವೆ. ರಾಜ್ಯದ ಸಾವಿರದ ಇನ್ನೂರ ಇಪ್ಪತ್ಮೂರು ಪಿಯು ಕಾಲೇಜುಗಳಲ್ಲಿ ಹನ್ನೊಂದು ಸಾವಿರದ ಐನೂರ ಐವತ್ತು ಉಪನ್ಯಾಸಕ ಹುದ್ದೆಗಳು ಮಾತ್ರ ಭರ್ತಿಯಾಗಿವೆ. ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಅತಿಥಿ ಉಪನ್ಯಾಸಕರನ್ನ ನೇಮಿಸಿಕೊಂಡು ಹೆಚ್ಚುವರಿ ಕಾರ್ಯಭಾರ ಸಹಿತ ಪಾಠ ಮಾಡಲಾಗ್ತಿದೆ. ನಾನೂರ ಮೂವತ್ತು ಸರ್ಕಾರಿ ಪ್ರಥಮ ದರ್ಜೆ ಅಂದ್ರೆ ಡಿಗ್ರಿ ಕಾಲೇಜುಗಳಲ್ಲಿರೋದು ಕೇವಲ ಆರು ಸಾವಿರ ಖಾಯಂ ಉಪನ್ಯಾಸಕರಿದ್ದಾರೆ. ನೂರಕ್ಕೂ ಹೆಚ್ಚು ಕಾಲೇಜುಗಳಲ್ಲಿ ಖಾಯಂ ಪ್ರಾಂಶುಪಾಲರೇ ಇಲ್ಲ. ಒಂಬತ್ತು ಸಾವಿರ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದು, ಇನ್ನೂ ಹೆಚ್ಚುವರಿ ಕನಿಷ್ಠ ಅಂದ್ರೂ ಎರಡು ಸಾವಿರ ಉಪನ್ಯಾಸಕರ ಬೇಡಿಕೆ ಇದೆ. ಇನ್ನೊಂದು ವಿಚಾರವನ್ನ ಗಮನಿಸಲೇಬೇಕು. ಅತಿಥಿ ಮೇಷ್ಟ್ರುಗಳನ್ನೇ ನೆಚ್ಚಿಕೊಂಡು ನಡೀತಾ ಇದ್ರೂ ಅವರಿಗೆ ಸಿಗ್ತಿರೋ ಗೌರವಧನ ತೀರಾ ಕಡಿಮೆ. ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಹತ್ತು ಸಾವಿರ, ಪ್ರೌಢಶಾಲಾ ಶಿಕ್ಷಕರಿಗೆ ಹತ್ತು ಸಾವಿರದ ಐನೂರು, ಪಿಯು ಉಪನ್ಯಾಸಕರಿಗೆ ಹನ್ನೆರಡು ಸಾವಿರ ರೂಪಾಯಿ ಮಾಸಿಕ ಗೌರವಧನ ಇದೆ. ನಿಮಗೆ ಗೊತ್ತಾ, ನರೇಗಾ ಕೂಲಿಯೇ ಮುನ್ನೂರ ಎಪ್ಪತ್ತು ರೂಪಾಯಿ ಇದೆ. ಆದರೆ ದಿನದ ಲೆಕ್ಕದಲ್ಲಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಸಿಗ್ತಾ ಇರೋದು ಮುನ್ನೂರ ಮೂವತ್ತ್ಮೂರು ರೂಪಾಯಿ ಮಾತ್ರ. ಒಟ್ಟಾರೆಯಾಗಿ ಶಾಲಾ ಶಿಕ್ಷಣ ಸಾಕ್ಷರತೆ ಇಲಾಖೆಯಲ್ಲಿ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಅರವತ್ತೆಂಟು ಮಂಜೂರು ಹುದ್ದೆಗಳಲ್ಲಿ ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಭರ್ತಿಯಾಗಿದ್ದು, ಅರವತ್ತೆರಡು ಸಾವಿರದ ನೂರ ನಲವತ್ತೈದು ಹುದ್ದೆಗಳು ಖಾಲಿ ಇವೆ. ಉನ್ನತ ಶಿಕ್ಷಣದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೆರಡು ಮಂಜೂರು ಹುದ್ದೆಗಳಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಹುದ್ದೆಗಳು ಭರ್ತಿಯಾಗಿದ್ದು, ಹದಿಮೂರು ಸಾವಿರದ ಹದಿಮೂರು ಹುದ್ದೆಗಳು ಖಾಲಿ ಇವೆ.
ಹೀಗೆ ರಾಜ್ಯದಲ್ಲಿ ಕಾಯಂ ಮೇಷ್ಟ್ರು ಇಲ್ಲದೆ ಅತಿಥಿ ಮೇಷ್ಟ್ರುಗಳನ್ನೇ ನೆಚ್ಚಿಕೊಂಡು ಅವರಿಗೂ ಅಗತ್ಯ ಸಂಬಳ ನೀಡದೆ ಇಡೀ ಶಿಕ್ಷಣ ವ್ಯವಸ್ಥೆಯನ್ನ ನಡೆಸಲಾಗ್ತಾ ಇದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.